ತಮ್ಮ ಟೀಮ್ ವಿರುದ್ಧ ಮತಿಭ್ರಮಣೆ ಆಗಿದೆ ಅಂತೇಳಿ ಆರೋಪ.
ನೀವು ಇನ್ನು ಮ್ಯಾಗ ಹೇಳಿರ್ತೀನಿ, ಇಂಥ ಲಪುಟ್ ನನ್ನ ಮಕ್ಕಳದು ನಮ್ಗೆ ಏನೋ ಪ್ರತಿಕ್ರಿಯೆ ಕೇಳಬೇಡ್ರಿ. ಚಲೋ ಏನಾರ ರಾಜಕಾರಣದಾಗ ಸ್ವಲ್ಪ ಏನಾರ ಮಾನ ಮರ್ಯಾದೆ ಇದ್ದವ್ರದ್ದು ಕೇಳ್ರಿ.
ಈಗ ಯತ್ನಾಳ್ ಅವ್ರದ್ದು ಏನೋ ಒಂದು ಹೋರಾಟ ಶುರು ವಿಜೇಂದ್ರ ವಿರುದ್ಧ ಹಾಕ್ಲಿಕ್ಕೆ ನಾವು ಹಾಕ್ಲಿಲ್ಲ, ಆ ಕಾರಣಕ್ಕೆ ಈಗ ಅವರು ಗೆದ್ದಿದ್ದಾರೆ ಇಲ್ಲ ನಾವು ಕ್ಯಾಂಡಿಡೇಟ್ ಹಾಕಿದ್ರೆ ಗೆಲ್ತಿದ್ದಿಲ್ಲ ಅಂತ ಹೇಳಿ D K Shivakumar.
ನೋಡ್ರಿ, D K Shivakumar D K Shivakumar ಹೇಳ್ಯಾರ, ನಾವು ಕೊಟ್ಟ ಭಿಕ್ಷೆಯಿಂದ ಎಮ್ ಎಲ್ ಎ ಆಗಿವಿ. ನಿಮ್ಗೇನಾರ ದಮ್ಮ ನೈತಿಕತೆ ಗಟ್ಸ್ ಇತ್ತಂದ್ರೆ ನೀವು ಕೊಟ್ಟ ಭಿಕ್ಷೆಯಿಂದ ಆಗಿಲ್ಲ, ದಮ್ ಐತೆ ನನ್ನ ಬಳಿ, ಇನ್ನೊಮ್ಮೆ ನಾನು ರಾಜೀನಾಮೆ ಕೊಟ್ಟು ಇನ್ನೊಮ್ಮೆ ಆರಿಸಿ ಬರ್ತೀನಿ, ಯಾರು ಬೇಕಾದ್ರೆ ಕ್ಯಾಂಡಿಡೇಟ್ ಹಾಕತ್ತೆ ಅವತ್ತು ಹೇಳಿಕೆ ಕೊಡಬೇಕಾಗಿತ್ತು. ಇನ್ನಾತನ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂದ್ರೆ ದಮ್ಮು ತಾಕತ್ತು ನೈತಿಕತೆ ಯಾವುವು ಇಲ್ಲ ಇಲ್ಲ ಇಲ್ಲ.
ಸರ್, ಡಿಸೆಂಬರ್ ಬಾಂಗ್ಲಾ ಬಾಂಗ್ಲಾದಲ್ಲಿ
ಈ ಒಂದೂವರೆ ವರ್ಷ ಏನು ಮಾಡಿದ್ರು? ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಅವರು ಈಗ ಯಾಕೆ ದ್ವೇಷ ಮಾಡ್ಲಕತ್ತಾರ? ಮೂಡ ಹಗರಣ ಇವತ್ತು ಗಂಭೀರತೆ ತಗೊಂಡದ, ಇ ಡಿ ಅವರು ಅದ್ರ ಮ್ಯಾಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ನಾವು ಇವತ್ತು ವಾಲ್ಮೀಕಿ ಹಗರಣದ ಸಿ ಬಿ ಐದ ಹೈಕೋರ್ಟಿನ ಒಂದು ನಿಗ್ರಹಣೆಯಲ್ಲಿ ಸಿ ಬಿ ಐ ತನಿಖೆ ಆಗ್ಬೇಕಂತ ಮೊನ್ನೆ ಒಂದು ಅರ್ಜಿ ಸಲ್ಲಿಸಿದ್ದೀವಿ. ಇವರೆಲ್ಲ ಭ್ರಷ್ಟಾಚಾರಗಳನ್ನು ತೆಗೆದ ಮೇಲೆ ಇಷ್ಟು ದಿವಸ ಇವರು ಇವರು ಎಲ್ಲ ಅಡ್ಜಸ್ಟ್ಮೆಂಟ್ ಇದ್ರು. ನಿಮ್ದು ನಾವು ಮುಚ್ಚಿಡೋದು, ನಮ್ದು ನೀವು ಮುಚ್ಚಿಡೋದು ಒಂದು ಒಪ್ಪಂದ ಕರಾರಿತ್ತು. ಆ ಕರಾರು ಮುರಿದು ಹೋಗಿದೆ. ಅದಕ್ಕೆ ಅವರು ದ್ವೇಷ ರಾಜಕಾರಣ, ಯಡಿಯೂರಪ್ಪನವರ ಪಾಪ ರಾಜಕೀಯ ನಿವೃತ್ತಿ ಆಗ್ಯಾರ ಯಡಿಯೂರಪ್ಪ ಅವ್ರ ಮ್ಯಾಗ ಕ್ರಮ ತಗೊಳಕತ್ತಾರೆ.
ಸರ್, ಈಗ ರೇಣುಕಾಚಾರ್ಯ ಅವರು.